Renukaswamy ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಸೇರಿ 59 ದಿನಗಳೇ ಕಳೆದಿದೆ. ಇನ್ನೊಂದೆಡೆ ಪ್ರಕರಣದ A1 ಆರೋಪಿ Pavithra Gowda ಪರ ವಕೀಲರು ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಜೈಲಿನಲ್ಲಿ 59 ದಿನಗಳನ್ನ ಕಳೆದ ದರ್ಶನ್ ಅಂಡ್ ಗ್ಯಾಂಗ್. ದರ್ಶನ್ ಭೇಟಿಯಾದ ವಿಜಯಲಕ್ಷ್ಮಿ, ಪುತ್ರನನ್ನ ತಬ್ಬಿದ ಪೊರ್ಕಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು ಜೈಲು ಹಕ್ಕಿಗಳಾಗಿ 59 ದಿನಗಳೇ ಕಳೆದಿವೆ. ಪ್ರತಿ ಸೋಮವಾರ ದರ್ಶನ್ ಭೇಟಿಗೆ ತೆರಳುತ್ತಾ ಇದ್ದ ವಿಜಯಲಕ್ಷ್ಮಿ ಹುಣ್ಣಿಮೆ ಪ್ರಯುಕ್ತ ನಿನ್ನೆ 8ನೇ ಬಾರಿ ಜೈಲಿಗೆ ತೆರಳಿದ್ರು. ದೇವಸ್ಥಾನದಿಂದ ತಂದಿದ್ದ ಬಾಳೆಹಣ್ಣನ್ನ ದರ್ಶನ್ಗೆ ನೀಡಿದ್ದಾರೆ. ಅಲ್ಲದೆ ಕಾನೂನು ಹೋರಾಟದ ಬಗ್ಗೆಯೂ ದರ್ಶನ್ ಜೊತೆ ಮಾತುಕತೆ ನಡೆಸಿದ್ದಾರೆ. ಸಹೋದರ ದಿನಕರ್ ಕೂಡ ದರ್ಶನ್ಗೆ ಧೈರ್ಯ ತುಂಬಿದ್ರು. ಭೇಟಿ ವೇಳೆ ಮಗನನ್ನ ಅಪ್ಪಿ ದರ್ಶನ್ ಮುದ್ದಾಡಿದ್ರಂತೆ. ಜಾಮೀನಿಗಾಗಿ A1 Pavithra Gowda ಅರ್ಜಿ, 22ಕ್ಕೆ ವಿಚಾರಣೆ. A1 Pavithra Gowda ಬೆಂಗಳೂರಿನ CCH 57 ರಲ್ಲಿ ಅರ್ಜಿ ಸಲ್ಲಿಸಿದ್ದಾಳೆ. ಆಕ್ಷೇಪಣೆ ಸಲ್ಲಿಸುವಂತೆ ಪೊಲೀಸರಿಗೆ ಸೂಚಿಸಿರುವಂತಹ ಕೋರ್ಟ್ ಆಗಸ್ಟ್ 22ರಂದು ವಿಚಾರಣೆ ಮುಂದೂಡಿದೆ. ಮತ್ತೊಬ್ಬ ಆರೋಪಿ ಅನುಕುಮಾರ್ ಕೂಡ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದಾನೆ. ಕೊಲೆ ಕೇಸ್ನಲ್ಲಿ ಕಳೆದ 59 ದಿನಗಳಿಂದ ಜೈಲಿನಲ್ಲಿದ್ರು A1 Pavithra Gowda ಧಿಮಾಕು ಕರಗಿಲ್ಲ. ಜೈಲುವಾಸಿಗಳ ಜೊತೆ ರಕ್ಷಾ ಬಂಧನ ಆಚರಣೆಗೆ ಮಹಿಳೆಯರು ತೆರಳಿದ್ರು. ಎಲ್ಲಾ ಖೈದಿಗಳಿಗೆ ರಾಖಿ ಕಟ್ಟಿ ಸಿಹಿ ಮತ್ತು ಟವಲ್ ಹಂಚಿದ್ರು. ಆದ್ರೆ A1 Pavithra Gowda ಮಾತ್ರ ರಾಖಿ ಕಟ್ಟಿಸಿಕೊಳ್ಳಲು ಕೊಠಡಿಯಿಂದ ಹೊರಗಡೆ ಬರಲೇ ಇಲ್ವಂತೆ. ಈ ಬಗ್ಗೆ ಮಹಿಳೆಯರು ಬೇಸರ ಹೊರಹಾಕಿದ್ದಾರೆ. ಇತ್ತ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ರಾಖಿ ಕಟ್ಟಿಸಿಕೊಂಡಿದ್ದಾರೆ. ತನಿಖೆ ಅಂತಿಮ ಹಂತ ತಲುಪಿದ್ದು ಚಾರ್ಜ್ ಶೀಟ್ ಸಲ್ಲಿಕೆಗೆ ತನಿಖಾ ತಂಡ ಸಜ್ಜಾಗಿದೆ. ಆದರೆ ಪ್ರಕರಣಕ್ಕೆ ಸಂಬಂಧಿಸಿದ ಖರ್ಚನ್ನ ಪೊಲೀಸರೇ ಭರಿಸುತ್ತಿದ್ದಾರಂತೆ. ಹಿರಿಯ ಅಧಿಕಾರಿಗಳಿಗೆ ಪತ್ರ ಬರೆದಿರುವಂತಹ ತನಿಖಾ ತಂಡ ವೆಚ್ಚ ಭರಿಸುವಂತೆ ಮನವಿ ಮಾಡಿಕೊಂಡಿದೆ. Bureau report, TV9.